ಹಾಯ್ ಫ್ರೆಂಡ್ಸ್, ಮತ್ತೊಂದು ದಿನ ಮತ್ತೊಂದು ವ್ಲಾಗ್. ನಿಮ್ಮ ಪ್ರೀತಿಯ ಶ್ಯಾಮ್ ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಹೋಗ್ತಿರುವಂಥ ಪ್ಲೇಸ್ ಬಂದ್ಬಿಟ್ಟು ಅಕ್ಕಮ್ಮನ ಬೆಟ್ಟ ಅಂತ. ನಾವು ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು. ಬೆಟ್ಟ ಹೇಗಿದೆ ಅಂತ ನೋಡುವ ಬನ್ನಿ. ಹಾಗೆ ನನ್ನ ಬೆಂಗಳೂರಲ್ಲಿ ನನ್ನ ಕಸಿನ್ ಇದ್ದಾನೆ, ಅವನು ಹೇಳ್ದ ಬಾ ಚೆನ್ನಾಗಿದೆ ಬೆಟ್ಟ ನೋಡ್ಕೊಂಬರುವ ಅಂತ ಹೇಳ್ದ. ಹಾಗೆ ನಾವು ಗಾಡಿ ತೊಗೊಂಡು ಹೋಗ್ತಾ ಇದ್ದೀವಿ. ಮಧ್ಯಾಹ್ನ ಮೇಲೆ ಆಗಿತ್ತು, ಒಂದು ಒನ್ ಓ ಕ್ಲಾಕಿಗೆ ನಾವು ಹೋಗ್ತಾ ಇದ್ವಿ ಮನೆಯಿಂದ. ಈಗ ನೀವು ನೋಡ್ಬೋದು ಅಕ್ಕಮ್ಮನ ಬೆಟ್ಟ ಬಸ್ ನಿಲ್ದಾಣ, ಅದ್ರ ಮುಂದ್ಗಡೆನೆ ಬೆಟ್ಟ ಇರೋದು ಇದೆ. ಇಲ್ಲಿ ಕಾಣ್ತಿದೆಯಲ್ಲ, ಇದೇ ನಿಮಗೆ ಅದು ಬೆಟ್ಟ. ನಾವು ನೋಡ್ಬೋದು, ನಾನು ತೋರಿಸ್ತಿರೋದು ಇದೇ ಬೆಟ್ಟ. ಹಾಗೆ ಸ್ವಲ್ಪ ಮುಂದೆ ಹೋಗಿ ಇಲ್ಲಿ ಕಾಣುತ್ತಲ್ಲ, ಈ ಲೆಫ್ಟಲ್ಲಿ ನಾವು ಟರ್ನ್ ಆಗಬೇಕು. ಯಾಕಂದರೆ ನಮ್ಗೆ ಇಲ್ಲಿಂದ ಟೂ ವೀಲರೆಲ್ಲ ಹೋಗಲ್ಲ, ಒಂದು ಊರೊಳಗಡೆಯಿಂದ ಹಾಸಿ ನಾವು ಹೋಗಬೇಕು. ಇಲ್ಲಿ ಬಸ್ಗಳು ಸ್ವಲ್ಪ ಕಡಿಮೆ, ಅಂದರೆ ಟೈಮ್ ಟೈಮಿಗೆ ಬಸ್ ಇರೋದಂತೆ. ಸ್ವಲ್ಪ ಮುಂದೆ ಹೋಗ್ತದೆ, ಪಕ್ಕದಲ್ಲೇ ಕೆರೆ ಇದೆ. ಆ ಕೆರೆ ತುಂಬ ಕಮಲ ಹೂ ಬಿಟ್ಟಿದೆ. ಅಂದರೆ ನನ್ನ ಕಸಿನ್ ಒಬ್ಬ ಇಳಿದ್ಬಿಟ್ಟು ಒಂದು ನಾಲ್ಕೈದು ನಾವು ಕಮಲ ಹೂ ಕಿತ್ಕೊಂಡ್ವಿ ಮನೆಗೆ ತೊಗೊಂಡೋಗೋಣ ಅಂತ. ನೀವು ನೋಡ್ಬೋದು ಕಾಣ್ತಿದೆಲ್ಲ, ಈ ಆಲದ ಮರ ತುಂಬ ನನ್ನ ಕಪ್ಪು ಕಪ್ಪು ಕಾಣ್ತಿದೆ.
ನೀವು ನೋಡ್ಬೋದು, ಈ ಮರ ತುಂಬಾ ಬರೀ ಬಾವುಲಿನೇ ಇದಾವೆ.
ಈ ಮರ ತುಂಬ ಬರೀ ಬಾವುಲಿನೇ ಇದೆ. ಆದರೆ ಈ ಬಾವುಲಿ ಸೌಂಡ್ ಮಾತ್ರ ನಿಮ್ಗೆ ಕೇಳ್ತಾ ಇದ್ರೆ ನನ್ನ ಕ್ಯಾಮ್ರಾ ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ.
ಅಕ್ಕಮ್ಮನ ಬೆಟ್ಟದಲ್ಲಿ ಬಂದ್ರೆ ತುಂಬಾ ನೋಡ್ಬೋದು ನೀವು.
ನಾವು ಈಗ ಬೆಟ್ಟ ಹತ್ತುತ್ತಾ ಇದ್ದೀವಿ ಗಾಡಿಯಲ್ಲಿ. ನಿಮ್ಗೆ ಅಲ್ಲಿ ಕಾಣ್ಬೋದು ಬಸ್ ಹತ್ರ, ಅಲ್ಲಿ ಜನಗಳು ಹೇಳ್ತಾರೆ ಅದು ಭೂತ ಅಂತ. ನೀವು ನೋಡುವ ಸ್ವಲ್ಪ ಟೂ ವೀಲರೆಲ್ಲ ಸ್ವಲ್ಪ ಕಷ್ಟನೇ, ಆದರೆ ನಿಧಾನವಾಗಿ ಹೋಗಿ.
ಗೊತ್ತಿಲ್ಲ ಕಣ, ಅದಕ್ಕೇನಂತಾರೆ?
ನೀವೇ ನೋಡ್ಬೋದು ಎಷ್ಟು ಹೈಟ್ ಇದೆ ಅಂತ. ಅಂದರೆ ಟೂ ವೀಲರ್ ಸ್ವಲ್ಪ ಕಷ್ಟನೇ ಹತ್ತಲಿಕ್ಕೆಲ್ಲ. ಗೇರ್ ಗಾಡಿ ಆದರೆ ಹತ್ತುತ್ತೆ, ನಾವು ಸ್ಕೂಟಿ ತೊಗೊಂಡೋಗಿದ್ವಿ, ಸ್ವಲ್ಪ ಕಷ್ಟ ಆಯ್ತು ನಮ್ಗೆ ಹತ್ತಲಿಕ್ಕೆಲ್ಲ.
ಸಾಕು. ಅಲ್ಲಿ ನೀವು ನೋಡ್ಬೋದು, ಆ ದೇವಸ್ಥಾನ ಸ್ವಲ್ಪ ಕಟ್ತಾ ಇದ್ದಾರೆ, ರಿಪೇರಿ ಉಂಟು. ಇದು ಮಹಾದ್ವಾರ. ಅಲ್ಲಿ ನಿಮಗೆಲ್ಲ ನೋಡ್ಬೋದು, ಈ ಕಲ್ಲು ಬಂಡೆಗಳ ಬೆಟ್ಟ ಬೆಟ್ಟ ಥರ ಇದೆ ಅಕ್ಕಮ್ಮನ ಬೆಟ್ಟ. ಫ್ರೆಂಡ್ಸ್, ಈಗ ನಾವು ಬೆಟ್ಟದ ತುದಿ ಮೇಲಿದ್ದೀವಿ. ನೀವು ನೋಡ್ಬೋದು, ಕಾಲು ಭಾಗ ಬೆಂಗಳೂರು ಕಾಣಿಸುತ್ತೆ, ದೂರದಿಂದ ದೇವನಹಳ್ಳಿ ಏರ್ಪೋರ್ಟು ಸಹ ಕಾಣಿಸುತ್ತೆ. ಬಟ್ ಅಷ್ಟು ಕ್ಲಿಯರಾಗಿ ಕಾಣಿಸ್ತಿಲ್ಲ, ಕ್ಯಾಮ್ರಾನ ಅಷ್ಟು ಕ್ಲಿಯರಿಟಿ ಇಲ್ಲಲ್ಲ, ಹಾಗೆ ನೀವೇ ನೋಡ್ಬೋದು. ನಾನು ಫಸ್ಟ್ ಟೈಮ್ ಬಂದಾಗ ಪೂರಾ ಹಸು ಚಿತ್ರಣ ಐತೆ ಅಂದ್ಕೊಂಡಿದ್ದೆ. ಬಟ್ ಅದರ ಮುಖನಲ್ಲಿ ಸಿಮೆಂಟ್ ಮಾಡಿ ಕಲ್ಲು ಮೇಲೆ ಎಷ್ಟು ಚಂದ ಇಟ್ಟಿದ್ದಾರೆ, ನೀವೇ ನೋಡ್ಬೋದು. ಈಗ ಒಂದು ಕಾಣಿಸುತ್ತೆ. ಹಾಂ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನನ್ನ ವಿಡಿಯೋ ಇಲ್ಲಿಗೆ ಮುಗೀತು. ಯಾರ್ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾವಾಗಲೂ ನಿಮ್ಮ ಸಪೋರ್ಟ್ ಇರಲಿ. ಹಾಗೂ ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿಗೆ ಕಳಿಸಿ. Okay, bye, love you all. Next ವಿಡಿಯೋದಲ್ಲಿ ಸಿಗುವ.